Hello my dear beautiful viewers, Jnana Sindhu ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ಇಲ್ಲಿ ತಿಳಿಸಿಕೊಡುತ್ತಿರುವ ವಿಷಯ ಏನೆಂದರೆ, ಧರ್ಮಶಾಸ್ತ್ರದಲ್ಲಿ ಹೇಳಿರುವ 10 ಪ್ರಮುಖ ದಾನಗಳು ಮತ್ತು ಅವುಗಳ ಫಲ. ಯಾವ ದಾನ ಮಾಡಿದರೆ ಪಾಪಕ್ಷಯ, ಯಾವ ದಾನ ಮಾಡಿದರೆ ಸಂಪತ್ತು ಬರುತ್ತದೆ, ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ವಿಡಿಯೋನ ಕೊನೆಯವರೆಗೂ ನೋಡಿ, ಏಕೆಂದರೆ ವಿಡಿಯೋದ ಅಂತ್ಯದಲ್ಲಿ ದಾನ ಮಾಡುವ 3 ಮುಖ್ಯ ನಿಯಮಗಳನ್ನು ನಾನು ತಿಳಿಸಿಕೊಡಲಿದ್ದೇನೆ. ಅನ್ನದಾನ. ಅನ್ನವನ್ನು ಅನ್ನಬ್ರಹ್ಮ ಎಂದು ಹೇಳುತ್ತಾರೆ. ಅನ್ನದಾನ ಮಾಡಿದರೆ ಜೀವನದಲ್ಲಿ ಆಹಾರದ ಕೊರತೆ ಬರುವುದಿಲ್ಲ. ಕುಟುಂಬದಲ್ಲಿ ಸದಾ ಸಮೃದ್ಧಿ ಇರುತ್ತದೆ. ಒಬ್ಬರ ಹಸಿವು ತೀರುತ್ತದೆ. ಹಸಿವು ತೀರಿಸುವುದು ಅಂದರೆ ಒಂದು ಜೀವ ಉಳಿಸುವುದಕ್ಕೆ ಸಮ. ಜೀವ ಉಳಿಸುವುದು ಮಹಾಪುಣ್ಯವಾಗಿದೆ. ಆದ್ದರಿಂದ ಅನ್ನದಾನವು ಒಂದು ಶ್ರೇಷ್ಠವಾದ ದಾನವಾಗಿದೆ. ನೀರಿನ ದಾನ. ತಂಪು ನೀರು, ಗಂಗಲ, ಜಲಕುಂಭ ದಾನ ಮಾಡಿದರೆ ದಾಹ, ಕಷ್ಟ, ತಾಪ ನಿಯಂತ್ರಣವಾಗುತ್ತದೆ. ನೀರು ಅಂದರೆ ಜೀವಶಕ್ತಿ. ಅದರಿಂದ ಸಲ್ಲುವ ಪುಣ್ಯ ಅಮಿತವಾಗಿದೆ. ಹಾಗಾಗಿ ನೀರಿನ ದಾನವೂ ಕೂಡ ಒಂದು ಒಳ್ಳೆಯ ದಾನವಾಗಿದೆ. ವಸ್ತ್ರದಾನ. ಬಡವರಿಗೆ, ವೃದ್ಧರಿಗೆ ವಸ್ತ್ರ ನೀಡುವುದರಿಂದ ಇದರಿಂದ ನಮಗೆ ತಟ್ಟಿದ ಅವಮಾನ, ಲಜ್ಜೆ ನಿವಾರಣೆಯಾಗುತ್ತದೆ. ಯಾವುದೇ ರೀತಿಯ ತೊಂದರೆ ತಾಪತ್ರಯಗಳು ಇದ್ದರೂ ಇದರಿಂದ ನಿವಾರಣೆಯಾಗುತ್ತದೆ. ಯಾವುದೇ ರೀತಿಯ ಕೀಳು ನಮ್ಮ ಮೈಯ ಮೇಲೆ ಇದ್ದರೂ ಅದು ಕೂಡ ದೂರವಾಗುತ್ತದೆ ಎಂದು ಹೇಳಲಾಗುತ್ತದೆ. ವಸ್ತ್ರ ಕಳೆದ ನೋವು ಯಾವ ಪುಣ್ಯಗಳಿಂದಲೂ ಕಡಿಮೆಯಾಗುವುದಿಲ್ಲ. ಆದ್ದರಿಂದ ಇದು ಮಹಾದಾನವಾಗಿದೆ. ವಿದ್ಯಾದಾನ. ಪುಸ್ತಕ, ಶುಲ್ಕ, ಶಿಕ್ಷಣ, jnana ನೀಡುವುದು ಇದು ಶಾಶ್ವತ ದಾನವಾಗಿದೆ. ಏಕೆಂದರೆ ಒಮ್ಮೆ ಕೊಟ್ಟ ವಿದ್ಯೆ ಮನಸ್ಸಿನಿಂದ ಗ್ರಹಿಸಿದಾಗ ಯಾವತ್ತೂ ಕಳೆದು ಹೋಗುವುದಿಲ್ಲ. ವಿದ್ಯೆಯು ಯಾವತ್ತೂ ಹಂಚಿದಷ್ಟು ಹೆಚ್ಚಾಗುತ್ತದೆ. ಆದ್ದರಿಂದ ವಿದ್ಯಾದಾನವೂ ಕೂಡ ಒಂದು ಮಹಾದಾನವೇ ಆಗಿದೆ. ಗೋದಾನ. ಗೋವನ್ನು ಪಂಚಗವ್ಯ, ಕೃಷಿ, ಹೋಮ, ಜೀವನಕ್ಕೆ ಕೂಡ ಇದು ಮೂಲವಾಗಿದೆ. ಗೋದಾನ ಮಾಡಿದವರಿಗೆ ಪಿತೃಗಳು ತೃಪ್ತರಾಗಿ ಮೋಕ್ಷ ಮಾರ್ಗ ತೆರೆದು ಬರುತ್ತದೆ. ಹಾಗಾಗಿ ಗೋದಾನವು ಒಂದು ಪುಣ್ಯದಾನವಾಗಿದೆ. ಧನದಾನ. ಧನ ಅಂದರೆ ಹಣ. ಧನ ಹಂಚಿದಷ್ಟು ಮತ್ತೆ ಬರುತ್ತದೆ. ಹಣ ದಾನದಿಂದ ದಾರಿದ್ರ್ಯ ದೂರವಾಗುತ್ತದೆ, ಕರ್ಮಶುದ್ಧಿಯೂ ಕೂಡ ಆಗುತ್ತದೆ. ಹಾಗಾಗಿ ನಾವು ಧನವನ್ನು ಕೂಡ ದಾನ ಮಾಡಿದರೆ ಅದರಿಂದ ಕೂಡ ನಮಗೆ ಪುಣ್ಯ ಹಾಗೆ ಪಾಪಕ್ಷಯವೂ ಕೂಡ ಆಗುತ್ತದೆ. ರಕ್ತದಾನ. ರಕ್ತದಾನ ಮಹಾದಾನ ಅನ್ನುತ್ತಾರೆ. ಹಾಗೆಯೇ ಒಬ್ಬರ ಪ್ರಾಣ ಉಳಿಸುವುದು ಅಂದರೆ 1000 ಯಾಗ ಮಾಡಿದಷ್ಟು ಫಲ. ಹಾಗಾಗಿ ಇದು ಯುಗ ಪರಂಪರೆಯ ಹೊಸ ದಾನವಾಗಿದೆ. ಇದು ಧರ್ಮಕ್ಕೆ ಸಮಾನವಾದ ದಾನವಾಗಿದೆ. ಹಾಗಾಗಿ ರಕ್ತದಾನವು ಅತಿ ಶ್ರೇಷ್ಠವಾದ ದಾನವಾಗಿದೆ.
ಸಸ್ಯದಾನ: ಮರ, ಔಷಧಿ, ತಳಸಸ್ಯ ನೆಡುವುದು. ಇದರಿಂದ ವಂಶವೃದ್ಧಿಯಾಗುತ್ತದೆ. ಒಳ್ಳೆಯ ಆರೋಗ್ಯದ ಜೊತೆ ಶಾಂತಿಯೂ ಕೂಡ ಪ್ರಾಪ್ತಿಯಾಗುತ್ತದೆ. ಶಾಸ್ತ್ರದಲ್ಲಿ ಇದನ್ನು ಪ್ರಾಣದಾನ ಎಂದು ಸಹ ಕರೆಯುತ್ತಾರೆ. ಪ್ರಾಣಿಹಿತ: ಗೋಶಾಲೆ, ಪಕ್ಷಿ, ನಾಯಿ, ಕಾಗೆ ಹಾಗೆ ಯಾವ ರೀತಿಯ ಪ್ರಾಣಿಗಳಿಗಾದರೂ ಆಹಾರವನ್ನು ನೀಡಬೇಕು. ಈ ಥರ ನಾವು ಆಹಾರವನ್ನು ನೀಡಿದರೆ ಪಾಪಕ್ಷಯವಾಗುತ್ತದೆ. ಪ್ರಾಣಿದಯೆಯೇ ದೈವದಯೆ ಎಂದು ನಾವು ಅರಿತುಕೊಂಡು ಪ್ರಾಣಿಗಳ ಉಪಚಾರವನ್ನು ಮಾಡಬೇಕು. ಅವರಿಗೆ ಒಂದು ತುತ್ತು ಊಟವನ್ನಾದರೂ ಹಾಕಿದರೆ ಅದರಷ್ಟು ದೊಡ್ಡ ಪುಣ್ಯ ನಮಗೆ ಸಿಗುವುದಿಲ್ಲ. ಭೂದಾನ: ಮಠ, ಶಾಲೆ, ಗೋಶಾಲೆ, ಯಜ್ಞಕ್ಕೆ ಭೂಮಿ ನೀಡುವುದು. ಭೂದಾನ ಮಾಡುವುದು ದೊಡ್ಡ ಪುಣ್ಯ, ಕುಲಕ್ಕೆ ಕೀರ್ತಿಯಾಗಿದೆ. ಭೂಮಿ ತಾಯಿಯನ್ನು ದಾನ ಮಾಡುವುದೆಂದರೆ ಅದೊಂದು ಲೋಕೋಪಚಾರವೇ ಆಗಿದೆ. ಹಾಗಾಗಿ ಭೂಮಿದಾನವೂ ಕೂಡ ಒಂದು ಅತಿ ಮುಖ್ಯ ದೊಡ್ಡ ದಾನವಾಗಿದೆ. ಈಗ ಕೊನೆಯದಾಗಿ ದಾನ ಮಾಡುವ 3 ಮುಖ್ಯ ನಿಯಮಗಳನ್ನು ನೋಡೋಣ. ಮೊದಲನೆಯದಾಗಿ, ದಾನವನ್ನು ಯಾವುದೇ ಅಹಂಕಾರವಿಲ್ಲದೆ ಮಾಡಬೇಕು. ಎರಡನೆಯದಾಗಿ, ಯೋಗ್ಯ ಸ್ಥಳಕ್ಕೆ ಹಾಗೂ ಯೋಗ್ಯ ವ್ಯಕ್ತಿಗೆ ಮಾಡಿದರೆ ಮಾತ್ರ ಫಲ ಪ್ರಾಪ್ತಿಯಾಗುತ್ತದೆ. ಮೂರನೆಯದಾಗಿ, ದಾನವು ಸ್ವಚ್ಛ ಮನಸ್ಸಿನಿಂದ ಆಗಬೇಕು. ಪ್ರತಿಫಲದ ಬಗ್ಗೆ ನಿರೀಕ್ಷೆಯನ್ನು ಮಾಡಬಾರದು. ಈ ರೀತಿಯಾಗಿ ದಾನಗಳನ್ನು ನೀವು ಕೈಗೊಂಡರೆ ನಿಮಗೆ ಖಂಡಿತವಾಗಿಯೂ ಅದರ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. Left hand gives, right hand shouldn't know. ಈ ಮಾತಿನ ಅರ್ಥದ ಥರ ದಾನವನ್ನು ಮಾಡಬೇಕು. ಈ ಮಾಹಿತಿ ನಿಮಗೆ ಉಪಯೋಗವಾಗಿದೆ ಅಂತ ಅನಿಸಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನಷ್ಟು ಧಾರ್ಮಿಕ ಆಧ್ಯಾತ್ಮಿಕ ಜ್ಞಾನಕ್ಕಾಗಿ ಚಾನಲನ್ನು Subscribe ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.